ನಮಸ್ಕಾರ. Hyperpigmentation, ಬಂಗು, dark spots, sun tan, melasma ಇವೆಲ್ಲ ಒಂದೇ, ಬೇರೆ ಬೇರೆ ಹೆಸರಲ್ಲಿ ಬೇರೆ ಬೇರೆ ಥರದಲ್ಲಿ ಕರೀತಾರೆ ಅಷ್ಟೇ. ಇದ್ರ ಬಗ್ಗೆ ಕಂಪ್ಲೀಟಾಗಿ ನಾವು ಮನೆ ಮದ್ದು ಏನು ಮಾಡ್ಬೋದು, ಇಂಗ್ಲೀಷ್ ಮೆಡಿಸನ್ ಏನಿದೆ, ಆಯುರ್ವೇದ ಏನಿದೆ ಅನ್ನೋದನ್ನ ನಿಮಗೆ ಕರೆಕ್ಟಾಗಿ ನಾನು ತಿಳಿಸ್ಕೊಡ್ತೀನಿ. ನೀಟಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಅರ್ಥ ಆಗದಲ್ಲೇ ಕೆಲವರು ಏನೇನೋ ಕಾಮೆಂಟ್ಸ್ಗಳನ್ನ ಹಾಕ್ತಾರೆ ನೋಡಿ. ಮೊದಲನೇದು ಬಂಗು ಅಂತ ಕನ್ನಡದಲ್ಲಿ ಕರಿತೀವಿ. Hyperpigmentation ಅಂದರೆ ಡಾಕ್ಟರ್ಸ್ಗಳು ಕರೆಯೋ ಭಾಷೆ. ಡಾರ್ಕ್ ಸ್ಪಾಟ್ಸ್ ಅಂತಂದರೆ ಅದು ಪೇಷಂಟ್ಗಳ ಬಾಯಲ್ಲಿ. ಸನ್ ಟ್ಯಾನ್ ಅಂದರೆ ಸೂರ್ಯನ ಬಿಸಿಲು ಬಿದ್ದು ಜಾಗ ಬಂಗು ಥರ ಆಗೋದು. ಅದೇ ಪ್ರೆಗ್ನೆನ್ಸಿ ಟೈಮಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಆದರೆ ಮೆಲಾಸ್ಮಾ. ಈಗ ಗೊತ್ತಾಯ್ತಲ್ವಾ, ಇದೆಲ್ಲ ಒಂದೇನೆ. ಇನ್ನು ಇಂಗ್ಲೀಷ್ ಮೆಡಿಸನ್ಸ್ ಅಂತ ಹೋದರೆ ಮೂರು ಇಂಗ್ರೀಡಿಯೆಂಟ್ಸ್ ಬರುತ್ತೆ. ಯಾವ್ದ್ಯಾವ್ದಪ್ಪ ಅಂತಂದರೆ ಹೈಡ್ರೋಕ್ವಿನೋನ್ ಅಂತ, ಇದು ಸ್ಕಿನ್ ಲೈಟ್ನಿಂಗ್ ಏಜೆಂಟ್. ಎರಡನೇದು ಟ್ರೆಟಿನೈನ್ ಅಂತ, ಇದು ನಿಮಗೆ ಗೊತ್ತೀಗಾಗಲೇ ಪಿಂಪಲ್ಸ್ ಅವರಿಗೆ ಜಾಸ್ತಿ ಇದನ್ನು ಉಪಯೋಗ ಮಾಡ್ತೀವಿ. ಇದು ಸ್ಕಿನ್ ಲೈಟ್ನಿಂಗ್ ಥರನೂ ವರ್ಕ್ ಮಾಡುತ್ತೆ. ಆಮೇಲೆ ಆ ಜಾಗದಿಂದ ಈ ಬ್ಲ್ಯಾಕ್ ಆಗಿರೋ ಡೆಡ್ ಸ್ಕಿನ್ನನ್ನು ತೆಗೆಯುತ್ತೆ, ಒಂದು ಲೇಯರ್ನ ರಿಮೂವ್ ಮಾಡುತ್ತೆ. ಮೂರನೇದು ಮೊಮೆಟೆಝೋನ್, ಇದು ಒಂದು ಸ್ಟೀರಾಯ್ಡ್. ಇದು ಅದಕ್ಕೆ ಇವುಗಳಿಗೆ ಎರಡಕ್ಕೂ ಹೆಲ್ಪ್ ಮಾಡಿ ಇನ್ನೂ ಮೆಡಿಸಿನ್ ಎಫೆಕ್ಟಿವ್ ಆಗೋ ಥರ ಮಾಡುತ್ತೆ. ಇನ್ನು ಕೆಲವು ಅತೀ ಬುದ್ಧಿವಂತರಿದ್ದಾರೆ, ಇವರು ಸ್ವಲ್ಪ ಗೂಗಲಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಓದ್ಕೊಂಡ್ಬಿಟ್ಟು ಒಂಚೂರ, ಓ ಇದರಲ್ಲಿ ಸ್ಟೀರಾಯ್ಡ್ ಇದೆ, ಸ್ಟೀರಾಯ್ಡ್ ಅಂದರೆ ಇವರಿಗೆ ಒಂದು ನಮ್ಮ ಅಂಬರೀಷ್ ಪುರಿ ಲೆವೆಲ್ನವರಿಗೆ ಖಳನಾಯಕ ಆ ರೀತಿ ಪ್ರತಿಬಿಂಬಿಸೋದು. ಇದರಲ್ಲಿ ಸ್ಟೀರಾಯ್ಡ್ ಇದೆ, ಮುಟ್ಟಬೇಡಿ. ಕೆಮ್ಮಿನ ಔಷಧಿ, ಚರ್ಮದ ಅಲರ್ಜಿ ಆದರೆ ಇನ್ನೇನು ನಮ್ಮ ಜೀವ ಹೋಗ್ತಾ ಇದೆ ಅಂತಂದರೆ ಆ ಟೈಮಲ್ಲಿ ಕೊಡೋದೇ ಈ ಸ್ಟೀರಾಯ್ಡ್. ಸ್ಟೀರಾಯ್ಡ್ನ ಆ ಲೆವೆಲ್ವರೆಗೆ ಖಳನಾಯಕದ ಪಟ್ಟ ಕಟ್ಟೋದು ಬೇಡ. ಈ ರೀತಿ ಸ್ವಲ್ಪ ಅಲ್ಪ ಸ್ವಲ್ಪ ತಿಳ್ಕೊಂಡಿರೋ ಈ ಅವಿವೇಕಿಗಳು ಸ್ವಲ್ಪ ಇದನ್ನು ಅರ್ಥ ಮಾಡ್ಕೋಬೇಕು. ಇನ್ನು ಕೆಲವರು ಬಂದ್ಬಿಡ್ತಾರೆ, ಕೆಲವು ಕಾಮೆಂಟ್ಸ್ಗಳು ಬಂದಿದೆ. ಅದೇನಪ್ಪ ಅಂತಂದರೆ ಇವರು ಪಿಗ್ಮೆಂಟೇಷನ್ಗೆ ಆ ಜಾಗದಲ್ಲಿ ಮಾತ್ರ ಹಾಕಬೇಕು, ಅಲ್ಲಿ ಹಾಕಲ್ಲ. ಇಡೀ ಮುಖಕ್ಕೆ ಹಾಕ್ಬಿಟ್ಟು ಬಿಳಿಗೆ ಆಗ್ಬಿಡೋಣ ಅಂತ ಹೋಗ್ಬಿಡೋದು, ಇಡೀ ಮುಖಕ್ಕೆ ಹಾಕೊಂಡ್ಬಿಡೋದು. ಆಮೇಲೆ ಇದನ್ನು ರಾತ್ರಿ ಹಾಕಬೇಕು, ಡೇ ಟೈಮ್ ಬೆಳಿಗ್ಗೆ ಮಾಯಿಶ್ಚರೈಸರ್ ಹಾಕಬೇಕು. ಯಾಕೆಂತಂದರೆ ಸ್ಕಿನ್ ಡ್ರೈ ಆಗಿರುತ್ತೆ. ಆಮೇಲೆ ಬಿಸಿಲಿಗೆ ಹೋದರೆ ಕಡ್ಡಾಯವಾಗಿ ನೀವು ಛತ್ರಿ ಹಿಡಿಬೇಕು, ಇಲ್ಲ ಸನ್ಸ್ಕ್ರೀನ್ ಹಾಕಬೇಕು. 50++ ಎಬವ್ ಇರಬೇಕು ಅದು. ಈ ರೀತಿ ಮಾಡಲ್ಲ. ಬೆಳಿಗ್ಗೆ ಮಾಮೂಲಿ ಈ ಕಾಸ್ಮೆಟಿಕ್ಸ್ ಡೇ ಕ್ರೀಮ್ ಥರ ಹಚ್ಕೊಂಡು ಬಿಸಿಲಿಗೆ ಹೋಗ್ಬಿಡೋದು. ಆಮೇಲೆ 3 ತಿಂಗಳಾದಮೇಲೆ ಆಮೇಲೆ ಸ್ಕಿನ್ ಇವ್ರದ್ದು ಬ್ಲ್ಯಾಕ್ ಆಗಿ ಹೋಗುತ್ತೆ, ರೀಪಿಗ್ಮೆಂಟೇಷನ್ ಆಗಿಬಿಡುತ್ತೆ, ಡಿಪಿಗ್ಮೆಂಟೇಷನ್ ಆಗಲ್ಲ. ಆ ಆಯಿಂಟ್ಮೆಂಟ್ಗಳ ಮೇಲೆ ಇದು ಬರೆದಿರುತ್ತೆ. ಟ್ರೇಡ್ ನೇಮ್ಸ್ಗಳು ಯಾವುದಪ್ಪ ಅಂತಂದರೆ skin light, skin shine, HH, Melacare Forte, ಈ ರೀತಿ ನಾನಾ ಕಂಪ್ನಿಗಳು ನಾನಾ ಹೆಸರಲ್ಲಿ ಮಾಡ್ತವೆ. ಇವರು ಅದನ್ನು ಫೇರ್ನೆಸ್ ಕ್ರೀಮ್ ಥರ ಉಪಯೋಗ ಮಾಡಿಕೊಂಡು ಊರೆಲ್ಲ ಬಿಸಿಲಲ್ಲಿ ಸುತ್ತಾಡಿ ಬಂದ್ಬಿಟ್ಟು, ಓ ಇದು ಹಾಕ್ಬೇಡಿ, ನನ್ನ ಮುಖ ಕಪ್ಪಗಾಗ್ಬಿಡ್ತು, ಇವಾಗ ಡಾಕ್ಟ್ರುಗಳು ಸರಿ ಇಲ್ಲ, ಕ್ರೀಮ್ ಸರಿ ಇಲ್ಲ, ಕೆಮಿಕಲ್ಸು ಏನು ಇವ್ರಿಗೆ ಆಗಿಬಿಟ್ಟಿದೆ ಅಂತಂದರೆ ಊರವ್ರಿಗೆಲ್ಲ ಅದೇ ರೀತಿ ಆಗಬೇಕು ಅನ್ನೋದು ಇವರದ್ದು. ಇವ್ರಿಗೆ ಜಾಂಡೀಸ್ ಬಂದ್ಬಿಟ್ಟಿದೆ ಅಂದರೆ ಊರವ್ರಿಗೆಲ್ಲ ಜಾಂಡೀಸ್ ಬಂದ್ಬಿಟ್ಟಿದೆ, ಇವ್ರಿಗೆ ಹಳದಿ ಕಾಣ್ತಿದೆ ಎಲ್ಲ ಅಂತಂದರೆ ಊರವ್ರಿಗೆಲ್ಲ ಹಳದಿ ಕಾಣ್ತಾ ಇದೆ. ಈಗ ಸರಿ 99% ಸರಿಯಾಗಿರೋರು ಇದಾರಲ್ಲ, ಇವ್ರು 1% ಆಗಿಬಿಟ್ರೆ ಇವ್ರು 99% ಅದೇ ರೀತಿ ಆಗಿಬಿಡುತ್ತೆ ಅನ್ನೋ ಮನೋಭಾವ ಇವ್ರದ್ದು. ಈ ಥರದ ಅವಿವೇಕತನನ ಬಿಡಬೇಕು. ಸೈಂಟಿಫಿಕ್ ರೀಸನ್ಸ್ ಇಲ್ಲದೆ, ಎವಿಡೆನ್ಸ್ ಇಲ್ಲದೆ ಯಾವುದೇ ಇಂಗ್ಲೀಷ್ ಮೆಡಿಸನ್ ಇಲ್ಲ. ಫಸ್ಟು ಜನಗಳ ಮೇಲೆ ಟ್ರೈ ಮಾಡೋದಕ್ಕಿಂತ ಮುಂಚೆ 5 ಹಂತದಲ್ಲಿ ಇದು ಟ್ರಯಲ್ ಆಗಿ ಎಲ್ಲ ಥರಲ್ಲೂ ಚೆಕ್ ಮಾಡಿ ಆಮೇಲೆ ಮಾರ್ಕೆಟಿಗೆ ಬಿಡ್ತಾರೆ. ಮಾರ್ಕೆಟಲ್ಲೂ ಕೂಡ ಮತ್ತೇನಾದ್ರು ಸೈಡ್ ಎಫೆಕ್ಟ್ಸ್ ಕಾಣಿಸ್ಕೊಳ್ತು ಅಂತಂದರೆ ಆ ಮೆಡಿಸನ್ನ ರೀಕಾಲ್ ಮಾಡ್ತಾರೆ, ವಾಪಸ್ ತಗೊಳ್ತಾರೆ. ಆದ್ದರಿಂದ ಆ ರೀತಿ ನಿಮ್ಮ ತಪ್ಪುಗಳನ್ನ ನೀವು ನೋಡ್ಕೋಬೇಕು. ಬೇರೆ ಕ್ರೀಮ್ಗಳು ಸರಿ ಇಲ್ಲ, ಡಾಕ್ಟರ್ ಸರಿ ಇಲ್ಲ ಅನ್ನೋ ದೂರನ್ನ ಫಸ್ಟ್ ಬಿಡಿ. ಈಗ ಟ್ರೇಡ್ ನೇಮ್ಸ್ ಗೊತ್ತಾಯಿತು, ಯಾವ ರೀತಿ ಹಾಕಬೇಕು ಅಂತ ಈಗಾಗಲೇ ಮುಂಚಿನ ವೀಡಿಯೋಗಳಲ್ಲಿ ಹೇಳ್ಬಿಟ್ಟಿದ್ದೀನಿ. ಇನ್ನು ಕೆಲವರು ಬೇಕಾದಷ್ಟು ವೀಡಿಯೋಗಳಿದ್ದಾವೆ, ಅದೇ ರೀತಿ ಸಬ್ಸ್ಕ್ರೈಬರ್ಸ್ ಕಾಮೆಂಟ್ಸ್ ಕೇಳಿದ್ದಾರೆ. ಅದೇನಪ್ಪ ಅಂತಂದರೆ ಕೋಲ್ಗೇಟ್ ಪೇಸ್ಟ್ ಹಾಕ್ಬೋದಾ, ಕಾಫಿ ಪೌಡ್ರ್ ಹಾಕ್ಬೋದಾ? ನೋಡಿ, ಈ ರೀತಿ ಹಬ್ಬಬ್ಬ ಅಂದರೆ 10% ಹೆಲ್ಪ್ ಆಗ್ಬೋದು. ಈ ಯಾವುದರಿಂದ? ಆಲೂಗೆಡ್ಡೆ ರಸ ಹಾಕೋದ್ರಿಂದ, ಬಾಳೆಹಣ್ಣು ಹಾಕೋದ್ರಿಂದ, ಪಪ್ಪಾಯ ಫೇಸ್ ಪ್ಯಾಕ್ ಹಾಕೋದ್ರಿಂದ 10% ಅಷ್ಟೇ. ಈ ಕೆಮಿಕಲ್ಸ್ ಅಂತ ನೀವು ಕರೆಯೋ ನಮ್ಮ ಮೆಡಿಸನ್ಗಳೇ ಕೆಲವು ಸಲ ಎಫೆಕ್ಟ್ ಆಗಲ್ಲ. ಇವುಗಳನ್ನು 6 ತಿಂಗಳಿಂದ ವರ್ಷಗಟ್ಟಲೆ ಹಾಕಬೇಕಾಗತ್ತೆ. 6 ತಿಂಗಳ ಮೇಲೆ ಹಾಕಬೇಕು ಅಂತಂದರೆ ಇನ್ನೊಂದು ಸಲ ಡಾಕ್ಟ್ರ್ ಕೇಳಿ ಕಂಟಿನ್ಯೂ ಮಾಡಿ. ಅದೇ ಈ ಸ್ಟೀರಾಯ್ಡ್ ಇಲ್ಲದೆ ಇರೋದು ಅಂದರೆ ಬಂಗಿಗೆ ಹಾಕಿಲ್ಲದೆ ಇರೋ ಸ್ಕಿನ್ ಲೈಟ್ನಿಂಗ್ ಕ್ರೀಮ್ಸ್ ಯಾವುದಪ್ಪ ಅಂತಂದರೆ ಅದರಲ್ಲಿ ಹೈಡ್ರೋಕ್ವಿನೋನ್ ಇರುತ್ತೆ, ಲೈಕೋರೈಸ್ ಎಕ್ಸ್ಟ್ರಾಕ್ಟ್ ಅಂತ ಇರುತ್ತೆ. ಲೈಕೋರೈಸ್ ಒಂದು ಪ್ಲ್ಯಾಂಟ್, ಒಂದು ಲೈಕೋರೈಸ್ ಅಂದರೆ ಒಂದು ಪ್ಲ್ಯಾಂಟ್, ಅದು ಒಂದು ಗಿಡ. ಅದರಿಂದ ಆಯುರ್ವೇದಿಕ್ ರೀತಿಯಲ್ಲಿ ಎಕ್ಸ್ಟ್ರಾಕ್ಟ್ ತೆಗೆದು ಸ್ಕಿನ್ ಲೈಟ್ನಿಂಗಾಗಿ ಉಪಯೋಗ ಮಾಡಲಾಗುತ್ತೆ. ಹಾಗೆ ಅರಿಶಿಣದಿಂದನೂ ಕೂಡ ಎಕ್ಸ್ಟ್ರಾಕ್ಟ್ ತೆಗೆದು ಮಾಡಿರ್ತಾರೆ. ಹೈಡ್ರೋಕ್ವಿನೋನ್, ಲೈಕೋರೈಸ್ ಎಕ್ಸ್ಟ್ರಾಕ್ಟ್, ನಿಕೋಟನಮೈಡ್ ಅನ್ನೋ ವಿಟಮಿನ್ ಬಿ ಇವುಗಳಿದ್ರೆ ನೀವು ಇದನ್ನು ಲೈಫ್ ಲಾಂಗ್ ಹಾಕಬೇಕು, ಫುಲ್ ಫೇಸ್ ಹಾಕ್ಬೋದು. ಅದೇ ಹೈಡ್ರೋಕ್ವಿನೋನ್, ಮೊಮೆಟಝೋನ್, ಟ್ರೆಟಿನೈನ್ ಅಂತಿದ್ರೆ 3ರಿಂದ 6 ತಿಂಗಳು ನೀವು ಸೇಫಾಗಿ ಹಾಕ್ಬೋದು. ಆಮೇಲೆ ಬೇಕಾದರೆ ಒಂದೊಂದು ಸಲ ಡಾಕ್ಟರ್ ಕನ್ಸಲ್ಟ್ ಮಾಡಿ ಕಂಟಿನ್ಯೂ ಮಾಡಿ. ಒಂದು ವರ್ಷದವರೆಗೆ ಹಾಕೋದ್ರಿಂದ ಯಾವುದೇ ಪ್ರಾಬ್ಲಮ್ಸ್ ಆಗೋದಿಲ್ಲ. ಸ್ಕಿನ್ ಲೈಟ್ನಿಂಗ್ ಏಜೆಂಟ್ಸ್ ಇರೋ ಅಂಥವನ್ನ ನೀವು ಲೈಫ್ ಲಾಂಗ್ ಫುಲ್ ಫೇಸ್ ಹಾಕ್ಬೋದು. ಆದರೆ ಬಂಗಿಗೆ ಹಾಕೋ ಆಯಿಂಟ್ಸ್ಮೆಂಟ್ಸ್ಗಳ ಬಂಗಿನ ಮೇಲೆ ಆ ಜಾಗದಲ್ಲಿ ಮಾತ್ರ ಹಾಕಬೇಕು, ಫುಲ್ ಫೇಸ್ ಹಾಕಬಾರ್ದು. ಇನ್ನು ಕೆಲವರು ಅಲರ್ಜಿಗೆ ಹಾಕುವಂಥವನ್ನ, ಅಂದರೆ ಟ್ರೇಡ್ ನೇಮ್ಸ್ ಹೇಳ್ಬೇಕಂದ್ರೆ ಬೆಟ್ನಾವೇಟ್, ಪ್ಯಾಂಡರ್ಮ್ ಪ್ಲಸ್ಗಳು, ಇವು ಸ್ಕಿನ್ ರ್ಯಾಷಸ್ಗೆ ಹಾಕುವಂಥವು. ಇವುಗಳನ್ನ ಪೂರ್ತಿ ಮುಖಕ್ಕೆ ಡೇ ಕ್ರೀಮ್ ಥರ ಹಾಕ್ಕೊಂಡು ಮುಖನ ಬ್ಲ್ಯಾಕ್ ಮಾಡಿಕೊಂಡು ಆಮೇಲೆ ಈ ಕ್ರೀಮ್ ಸರಿ ಇಲ್ಲ, ಅವ್ರಿಗೆ ಫಸ್ಟ್ ಆಫ್ ಆಲ್ ಯಾವ ಕ್ರೀಮ್ ಹಾಕ್ತೀವಿ ಅಂತಲೇ ಗೊತ್ತಿಲ್ಲ, ಎಲ್ಲರೂ ಹೇಳ್ಕೊಂಡು ಬರೋದು. ಇಲ್ಲಿ ಕಾಮೆಂಟ್ಸ್ ಬಾಕ್ಸಲ್ಲಿ ಬೇರೆ ಹಾಕ್ತಾರೆ, ಓ ಹಾಕಬೇಡಿ, ಇದು ಹಾಗೆ ಹೀಗೆ ಸರಿ ಇಲ್ಲ, ಎಷ್ಟು 108 ಕ್ರೀಮ್ಗಳಿದೆ, ಇವ್ರು ಯಾವುದೋ ಒಂದು ಕ್ರೀಮ್ ಹಾಕಿ ಎಲ್ಲ ಕ್ರೀಮ್ಗಳು ಸರಿ ಇಲ್ಲ ಅಂತ ಹೇಳೋದು. ಇಂಥ ಬುದ್ಧಿವಂತರಿದ್ದಾರೆ. ಇನ್ನು ಕೋಲ್ಗೇಟ್ ಪೇಸ್ಟ್ ಹಾಕಬೇಕು ಅಂತ ಕೇಳ್ತಾರೆ. ನೋಡಿ, ಕೋಲ್ಗೇಟ್ ಪೇಸ್ಟಲ್ಲಿ ಬಿಳಿಗಾಗೋದಾಗಿದ್ದರೆ ಕೋಲ್ಗೇಟ್ ಪೇಸ್ಟ್ ಕಂಪ್ನಿನೇ ಬಿಟ್ಬಿಡ್ತಾ ಇತ್ತು. ಬರೀ ಹಲ್ಲು ಒಂದು ಉಜ್ಜೋದಕ್ಕೆಲ್ಲ ಮುಖವನ್ನು ಉಜ್ಜಿ ಬಿಳಿಗಾಗಿ ಹಲ್ಲು ಥರ ನಿಮ್ಮ ಮುಖನೂ ಪಳಪಳ ಆಗುತ್ತೆ. 2 in 1 paste ಅಂತ ಹೊಸ ಪೇಸ್ಟ್ ಬಂದಿರೋದು ನಿಮಗೆ ಅಲ್ವಾ? ಅವ್ರಿಗೆ ಗೊತ್ತಿಲ್ಲ, ಇವ್ರಿಗೆ ಮಾತ್ರ ಗೊತ್ತಿ ಮನೆ ಮದ್ದು ಮಾಡೋರಿಗೆ. ಪೇಸ್ಟ್ ಹಾಕಿದ್ರೆ ಬಂಗು ಹೋಗುತ್ತೆ ಅಂತ. ಆಲೂಗೆಡ್ಡೆ ರಸ 10% ಹೆಲ್ಪ್ ಆಗುತ್ತೆ ಅಂತ ವೈಜ್ಞಾನಿಕವಾಗಿ ಪ್ರೂವ್ ಆಗಿದೆ. ಆದ್ದರಿಂದ ಸ್ವಲ್ಪ ಲೈಟಾಗಿರೋರು ಆಲೂಗೆಡ್ಡೆ ರಸನ, ಟೊಮೆಟೊ ರಸನ ಉಪಯೋಗ ಮಾಡ್ಬೋದು. ಟೊಮೆಟೊ ರಸದಲ್ಲಿ ಲೈಕೋಪೇನ್ ಅನ್ನೋ ಒಂದು ಅಂಶ ಇದೆ, ಇದು ಚರ್ಮಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಆದರೆ ಮುಖದ ಮೇಲೆ ಹಾಕೋದಕ್ಕಿಂತ ನೀವು ಜಾಸ್ತಿ ತಿಂದರೆ ಇನ್ನೂ ಒಳ್ಳೆಯದು. ಅದಕ್ಕೆ ಆಲೂಗೆಡ್ಡೆನೂ ಟೊಮೆಟೊನು ಜಾಸ್ತಿ ತಿಂದುಬಿಡಿ, ಮುಖದ ಮೇಲೆ ಹಾಕೊಂಡು ವೇಸ್ಟ್ ಮಾಡಬೇಡಿ. ಇನ್ನು ಅಡುಗೆ ಸೋಡಾ ಅದು ಇದು ಹಾಕ್ಬೇಕಂತೆ. ಯಾಕೆ ಅಂತಂದರೆ ಈ ಕೆಲವು ಈ ತರಕಾರಿಗಳಲ್ಲಿ ಹೈಡ್ರೋಜನ್ ಪೆರಾಕ್ಸೈಡ್ ಇರುತ್ತೆ ಸ್ವಲ್ಪ ಮಟ್ಟಿಗೆ. ಹೈಡ್ರೋಜನ್ ಪೆರಾಕ್ಸೈಡ್ ಅಂದರೆ ಗೊತ್ತಲ್ಲ ನಿಮಗೆ, ಟಾಯ್ಲೆಟ್ ಕ್ಲೀನರಾಗಿ ಅಲ್ಲಿ ಇಲ್ಲಿ ಉಪಯೋಗ ಮಾಡ್ತಾರೆ. ಇದು ಬ್ಲೀಚಿಂಗ್ ಏಜೆಂಟ್. ಅದರಿಂದ ಲೈಟಾಗಿ ಬ್ಲೀಚಿಂಗ್ ಮಾಡೋದ್ರಿಂದ ಸ್ವಲ್ಪ ಲೈಟ್ ಪ್ರಾಬ್ಲಮ್ಸ್ ಇರೋರಿಗೆ ಟೆಂಪ್ರರಿಯಾಗಿ ಇದು ವರ್ಕ್ ಆಗ್ಬೋದು. ಕೆಲವರಿಗೆ ಏನೇ ಟ್ರೀಟ್ಮೆಂಟ್ ಮಾಡಿದ್ರೂ ಕೂಡ ಹೋಗಲ್ಲ. ಕ್ರೀಮ್ಗಳು ಫಸ್ಟ್ ಲೈನ್ ಆಫ್ ಟ್ರೀಟ್ಮೆಂಟ್ ಅಂತೇಳಿ. ಯಾಕೆ ಅಂತಂದರೆ ಯಾವುದೇ ಕಾಯಿಲೆಗೆ ಈಗ ಉಗುರಿನಿಂದ ಹೋಗ್ಬೇಕಾದ್ರೆ ಕೊಡ್ಲಿ ಏನಕ್ಕೆ ತಗೊಳ್ಳೋದು ಅಂತೇಳಿ ಫಸ್ಟ್ ಲೈನ್ ಆಫ್ ಟ್ರೀಟ್ಮೆಂಟ್ ಅಂತ ಶುರು ಮಾಡ್ತಾರೆ ಅಲ್ಲಿಂದ. ಆಮೇಲೆ ಹೋಗಲಿಲ್ಲ ಅಂತಂದರೆ ನೀವೇನು ಮಾಡಬೇಕು, ಲೇಸರ್ ಟ್ರೀಟ್ಮೆಂಟ್ ಅಂತ ಹೋಗಬೇಕು, ಕೆಮಿಕಲ್ ಪೀಲಿಂಗ್ ಅಂತ ಹೋಗಬೇಕು, ಮೈಕ್ರೋ ಡರ್ಮಾ ಅಬ್ರೇಷನ್ ಅಂತ ಹೋಗಬೇಕು. ಇದರಿಂದ ಒಂದು ಲೇಯರ್ ಡೆಡ್ ಸ್ಕಿನ್ನ ತೆಗೆದು ಅಲ್ಲಿ ಹೊಸ ಸ್ಕಿನ್ ಬರೋ ಥರ ಮಾಡಿ, ಈಗ ಹಳೆ ಡ್ರೆಸ್ ಬಿಟ್ಬಿಟ್ಟು ಹೊಸ ಡ್ರೆಸ್ ಹಾಕಿರೋ ಥರ ಹೊಸ ಚರ್ಮ ಬಂದ ಮೇಲೆ ನಿಮಗೆ ಈ ಹೈಪರ್ ಪಿಗ್ಮೆಂಟೇಷನ್ ಕಡಿಮೆ ಆಗುತ್ತೆ. ಕೆಲವರಿಗೆ ಕಡಿಮೆ ಆಗಲ್ಲ. ಹಾರ್ಮೋನ್ ಇಂಬ್ಯಾಲೆನ್ಸ್ ಇದ್ದರೆ ಆ ಮೂಲ ಕಾರಣಗಳು, ಬಂಗು ಬರೋದಕ್ಕೆ ಮೂಲ ಕಾರಣಗಳೇನಿರುತ್ತೋ ಅದು ಕಡಿಮೆ ಆಗದಲ್ಲೇ ಕೆಲವ್ರಿಗೆ ಹೋಗಲ್ಲ ಅಂತ. ಇನ್ನು ಕೆಲವ್ರಿಗೆ ಏನೇ ಮಾಡಿದ್ರು ಲೈಫ್ ಲಾಂಗ್ ಹೋಗಲ್ಲ. ಈಗ ಹೋಗದೇ ಇರೋರೇ ಈ ರೀತಿ ಊರೆಲ್ಲ ಈ ಥರ ರೂಮರ್ ಸ್ಪ್ರೆಡ್ ಮಾಡ್ಕೊಂಡು ಬರೋದು. ಅವ್ರಿಗೆ ಹೋಗಲ್ಲ ಅಂದರೆ ಬೇರೆಯವ್ರಿಗೆ ಹೋಗಲ್ಲ ಅಂತ ಅವ್ರ ಲೆಕ್ಕಾಚಾರ ಇರುತ್ತೆ. ಇನ್ನು ಪ್ರೆಗ್ನೆನ್ಸಿಲಾಗಿರೋರು ಪ್ರೆಗ್ನೆನ್ಸಿ ಕಳೆದ ಮೇಲೆ ಹಾಲು ಕುಡಿಸೋದು ನಿಲ್ಲಿಸಿದ ಮೇಲೆ ಅವರಿಗೆ ಹಾರ್ಮೋನ್ ಮತ್ತೆ ವಾಪಸ್ ಬರೋದ್ರಿಂದ, ಅವರಿಗೆ ಹಾರ್ಮೋನ್ ಬ್ಯಾಲೆನ್ಸ್ ಆಗೋದ್ರಿಂದ ಅದರಷ್ಟಕ್ಕೆ ಅದೇ ಹೋಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಅವರು ವೆಯ್ಟ್ ಮಾಡಿ ಆಮೇಲೆ ಹಾಲು ನಿಲ್ಲಿಸಿದ ಮೇಲೆ ಹಾಗೆ ಇದ್ದರೆ ಮತ್ತೆ ಬೇಕಾದ್ರೆ ಟ್ರೀಟ್ಮೆಂಟ್ನ ಅವ್ರು ತಗೋಬೋದು. ಸನ್ ಟ್ಯಾನ್ ಆಗಿದ್ದರೆ ಸನ್ಸ್ಕ್ರೀನ್ನ ಸ್ಟ್ರಿಕ್ಟಾಗಿ ಯೂಸ್ ಮಾಡೋದ್ರಿಂದ ಈ ಹೈಪರ್ ಪಿಗ್ಮೆಂಟೇಷನ್ ಕಡಿಮೆ ಆಗುತ್ತೆ. ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಆಗಿದ್ದರೆ ಹಾರ್ಮೋನ್ಗಳು ಚೆಕ್ ಮಾಡಿಸ್ಕೊಂಡು ಅದನ್ನು ಜಾಸ್ತಿ ಇರೋದು ಕಡಿಮೆ ಮಾಡಬೇಕು, ಕಡಿಮೆ ಇರೋದನ್ನ ಜಾಸ್ತಿ ಮಾಡಿ ಬ್ಯಾಲೆನ್ಸ್ ಮಾಡಬೇಕು. ಈ ರೀತಿ ಎಲ್ಲ ಹೇಳಿದರು. ನೀವೆಲ್ಲ ಏನೇನೋ ಹೇಳ್ತಿದ್ದಾರೆ, ಟ್ರೀಟ್ಮೆಂಟ್ ಹೇಳಲ್ಲ ಅಂತಾರೆ. ಇದಕ್ಕಿಂತ ಇನ್ನು ಯಾವ ಟ್ರೀಟ್ಮೆಂಟ್ ಇದೆಯೋ ನನಗೆ ಗೊತ್ತಿಲ್ಲ, ಯಾವ ರೀತಿ ಹೇಳ್ಬೇಕು ಅಂತ ನನಗೆ ಗೊತ್ತಿಲ್ಲ. ನಮಸ್ಕಾರ.